ಪ್ರತಿದಿನ ರಾತ್ರಿ ನೀವು ಇವತ್ತು ಸಮಯ ವ್ಯರ್ಥವಾಯಿತು, ನಾಳೆಯಿಂದ ಖಂಡಿತ ಚೆನ್ನಾಗಿ ಓದುತ್ತೇನೆ ಎಂದು ಯೋಚಿಸುತ್ತೀರಾ. ಬೆಳಿಗ್ಗೆ ಬೇಗನೆ ಎದ್ದು ಪ್ರತಿದಿನ ವರ್ಕೌಟ್ ಮಾಡುತ್ತೇನೆ ಎಂದುಕೊಳ್ಳುತ್ತೀರಾ. ಆದರೆ ಮುಂದಿನ ದಿನವು ಕೇವಲ ಯೋಚಿಸುವುದರಲ್ಲಿಯೇ ಮತ್ತು ರೀಲ್ಸ್ ನೋಡುವುದರಲ್ಲಿಯೇ ಸಮಯ ವೇಸ್ಟ್ ಮಾಡುತ್ತೀರಾ. ನೋಡಿ, ಸಮಸ್ಯೆ ಇರುವುದು ನಿಮ್ಮಲ್ಲಿ ಅಲ್ಲ, ನಿಜವಾದ ಸಮಸ್ಯೆ ಇರುವುದು ನಿಮ್ಮ ಡೈಲಿ ರೋಡ್ ಮ್ಯಾಪ್ ನಲ್ಲಿ. ನೀವು ಸರಿಯಾದ ರೋಡ್ ಮ್ಯಾಪ್ ಅನ್ನು ಪಾಲಿಸಿದರೆ ಇವತ್ತಿನಿಂದ ಕೇವಲ 7 ದಿನಗಳ ನಂತರ ನೀವು ನಿಮ್ಮನ್ನು ಹೊಸ ವ್ಯಕ್ತಿಯಂತೆ ಅನುಭವಿಸುವಿರಿ. ಹಿಂದೆ ಎಂದೂ ಇರದಂತಹ ಶಕ್ತಿ ನಿಮ್ಮಲ್ಲಿ ಇರುತ್ತದೆ, ಅದನ್ನು ಅನುಭವಿಸಿ. ನಿಜವಾದ ಸಮಸ್ಯೆ ಸಮಯ ಕಡಿಮೆ ಇರುವುದಲ್ಲ. ನಿಜವಾದ ಸಮಸ್ಯೆ ಏನೆಂದರೆ ನೀವು ನಿಮ್ಮ ಶಕ್ತಿ ಮತ್ತು ಗಮನವನ್ನು ಸರಿಯಾದ ದಿಕ್ಕಿನಲ್ಲಿ ಉಪಯೋಗಿಸುತ್ತಿಲ್ಲ. ಆದರೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಕೇವಲ 7 ದಿನಗಳಲ್ಲಿ ನಿಮ್ಮ ಮನಸ್ಥಿತಿ, ಅಭ್ಯಾಸಗಳು ಮತ್ತು ದಿನಚರಿಯನ್ನು ಸಂಪೂರ್ಣವಾಗಿ ಬದಲಾಯಿಸುವಂತಹ ರೋಡ್ ಮ್ಯಾಪ್ ಅನ್ನು ಕೊಡುತ್ತೇನೆ. ಮತ್ತೆ ಹೌದು, ನೀವು ಈ ವಿಡಿಯೋಗೆ ಹೊಸಬರಾಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಮಗೆ ಮುಂದೆ ಇನ್ನಷ್ಟು ಇಂತಹ ವಿಡಿಯೋಗಳನ್ನು ಮಾಡಲು ಮೋಟಿವೇಶನ್ ಸಿಗುತ್ತದೆ. ಹ್ಯಾಬಿಟ್ 1, ಎದ್ದೇಳಿ ಮತ್ತು ಫೋನ್ ಡಿಟಾಕ್ಸ್. ಬೆಳಿಗ್ಗೆ 6 ಗಂಟೆಗೆ ಎದ್ದೇಳಿ ಅಥವಾ ಬೇಗನೆ ಎದ್ದೇಳಿರಿ. ನೀವು ಅಲಾರಾಮ್ ಅನ್ನು ಆಫ್ ಮಾಡುವ ಆ ಸೋಮಾರಿ ಮೋಡ್ ಅನ್ನು ಬಿಟ್ಟು ಬಿಡಿ. ಈಗ ಅತ್ಯಂತ ಮುಖ್ಯವಾದ ಭಾಗ, ಬೆಳಿಗ್ಗೆ ಮೊದಲು 2 ಗಂಟೆಗಳ ಕಾಲ ಫೋನ್ ಇಂದ ದೂರವಿರಿ. ಇದು ಡಿಟಾಕ್ಸ್ ಸಮಯ. ಏಕೆಂದರೆ ಫೋನ್ ನಿಮ್ಮ ಮೆದುಳಿನ ಅತಿ ದೊಡ್ಡ ಕಳ್ಳ. ನೀವು ಯಾವುದೇ ಚಿಂತೆ ಇಲ್ಲದೆ ಬೆಳಿಗ್ಗೆ ಎದ್ದಾಗ ನಿಮ್ಮ ಮೈಂಡ್ ಫ್ರೆಶ್ ಆಗಿರುತ್ತದೆ, ಗಮನವು ಚುರುಕಾಗಿರುತ್ತದೆ ಮತ್ತು ದಿನವಿಡೀ ಉತ್ಸಾಹದಿಂದ ಇರುತ್ತದೆ. ನಿಮ್ಮ ಫೋನ್ ಡಿಟಾಕ್ಸ್ ಅನ್ನು ಪ್ರಾರಂಭಿಸಿದಾಗ ನಿಮ್ಮ ಮನಸ್ಸಿನಲ್ಲಿ ಜಾಗವು ಸೃಷ್ಟಿಯಾಗುತ್ತದೆ. ಅಲ್ಲಿ ನೀವು ನೆಗೆಟಿವ್ ಥಿಂಕ್ ಅಥವಾ ಅತಿಯಾದ ಯೋಚನೆಯಿಂದ ಹೊರಬರಲು ಸಾಧ್ಯವಾಗುತ್ತದೆ. ಅಭ್ಯಾಸ 2, ಅತಿಯಾದ ಯೋಚನೆ ನಿಲ್ಲಿಸಿ ಕೆಲಸ ಮಾಡಲು ಪ್ರಾರಂಭಿಸಿ. ನಿಮ್ಮ ಮನಸ್ಸು ಒಂದು ಸರ್ಕಸ್ ಇದ್ದಂತೆ. ಒಂದು ವಿಷಯದ ಬಗ್ಗೆ 10 ರೀತಿಯ ಪರಿಪೂರ್ಣತೆಯ ಬಗ್ಗೆ ಯೋಚಿಸುತ್ತದೆ. ಆದರೆ ಸತ್ಯವೇನೆಂದರೆ ನೀವು ಕಾರ್ಯರೂಪಕ್ಕೆ ಇಳಿಯುವವರೆಗೆ ಏನೂ ಬದಲಾಗುವುದಿಲ್ಲ. ಕ್ರಮ ತೆಗೆದುಕೊಳ್ಳುವುದರಿಂದ ಮಾತ್ರ ಆತ್ಮವಿಶ್ವಾಸ ಬರುತ್ತದೆ ಮತ್ತು ಆತ್ಮವಿಶ್ವಾಸದಿಂದ ಮಾತ್ರ ಮುಂದಿನ ದಾರಿ ಸಿದ್ಧವಾಗುತ್ತದೆ. ಹಾಗಾಗಿ ಅತಿಯಾಗಿ ಯೋಚಿಸುವುದನ್ನು ನಿಲ್ಲಿಸಿ ಮತ್ತು ಒಂದು ಸಣ್ಣ ಕ್ರಮವನ್ನು ತೆಗೆದುಕೊಳ್ಳಿ. ನೀವು ಮುಂದಿಡುತ್ತಿರುವ ಯಾವುದೇ ಕೆಲಸವಿದೆಯೋ ಅದನ್ನು ಈಗಲೇ ಪ್ರಾರಂಭಿಸಿ. ಕ್ರಮ ತೆಗೆದುಕೊಳ್ಳಿ. ಕ್ರಮ ತೆಗೆದುಕೊಳ್ಳುವ ಅಭ್ಯಾಸವಾದಾಗ ನಿಮ್ಮ ದಿನವನ್ನು ಯೋಜಿಸುವುದು ನಿಮಗೆ ಸುಲಭವಾಗುತ್ತದೆ, ಏಕೆಂದರೆ ನೀವು ಗಮನ ಹರಿಸಿದವರಾಗಿ ಮತ್ತು ಪ್ರೇರಿತರಾಗಿರುತ್ತೀರಿ. ಅಭ್ಯಾಸ 3, morning planning plus power task. ಬೆಳಿಗ್ಗೆ ಎದ್ದ ತಕ್ಷಣ 10 ರಿಂದ 15 ನಿಮಿಷಗಳ ಕಾಲ ನಿಮ್ಮ ದಿನದ ಪ್ಲಾನ್ ರೆಡಿ ಮಾಡಿಕೊಳ್ಳಿ. ಈ ಪ್ಲಾನ್ ಸೀಕ್ರೆಟ್ ಏನೆಂದರೆ ಅತಿ ದೊಡ್ಡ ಮತ್ತು ಅತಿ ಕಷ್ಟಕರವಾದ ಕೆಲಸವನ್ನು ಮೊದಲು ಪೂರ್ಣಗೊಳಿಸುವುದು. ನೀವು ದಿನದ ಅತಿ ದೊಡ್ಡ ಸವಾಲನ್ನು ಬೆಳಿಗ್ಗೆಯೇ ಮುಗಿಸಿ, ಇಲ್ಲವಾದರೆ ಮುಗಿಸುವುದಕ್ಕೆ ಪ್ರಯತ್ನ ಪಡಿ. ಉಳಿದ ದಿನವು ತಾನಾಗೆ ಸುಲಭ ಎನಿಸುತ್ತದೆ. ಮತ್ತು ನನ್ನನ್ನು ನಂಬಿ, ಈ ಅಭ್ಯಾಸವು ನಿಮ್ಮನ್ನು ಶಿಸ್ತು ಮತ್ತು ಸಮಯ ಮುಂದಿನ ಹಂತಕ್ಕೆ ಕೊಂಡೊಯ್ಯುತ್ತದೆ. ಈಗ ನಿಮ್ಮ ದಿನದ ಪ್ಲಾನ್ ರೆಡಿ ಆದ ನಂತರ ರಾತ್ರಿಯನ್ನು ಪಾಸಿಟಿವ್ ಭಾವನೆಯೊಂದಿಗೆ ಕೊನೆಗೊಳಿಸುವ ಅಭ್ಯಾಸವನ್ನು ರೂಢಿಸಿಕೊಳ್ಳಬೇಕು. ಅಭ್ಯಾಸ 4, ಕೃತಜ್ಞತಾ ಜರ್ನಲಿಂಗ್. ರಾತ್ರಿ ಮಲಗುವ ಮೊದಲು ನೀವು ಕೃತಜ್ಞರಾಗಿರುವ 3 ವಿಷಯಗಳನ್ನು ಬರೆಯಿರಿ. ಈ ಸಣ್ಣ ಕೃತಜ್ಞತೆಯ ಕ್ಷಣಗಳು ನಿಮ್ಮ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತವೆ ಮತ್ತು ನೆಗೆಟಿವಿಟಿ ದೂರ ಓಡಿಸುತ್ತವೆ. ಇದರಿಂದ ನಿಮ್ಮ ಮನಸ್ಥಿತಿ ಪಾಸಿಟಿವಿಟಿಯಾಗಿರುತ್ತದೆ ಮತ್ತು ಮುಂದಿನ ದಿನದ ಶಕ್ತಿಯು ಹೆಚ್ಚಾಗುತ್ತದೆ. ಈಗ ಮನಸ್ಸು ಪಾಸಿಟಿವ್ ಇರುವುದರಿಂದ ಕೊನೆಯ ಅಭ್ಯಾಸವನ್ನು ನಿಮ್ಮ ದಿನಚರಿಯ ಭಾಗವಹಿಸಿಕೊಂಡು ಪ್ರತಿದಿನ ಕಾರ್ಯರೂಪಕ್ಕೆ ಇಳಿಸುವುದು ನಿಮಗೆ ಖುಷಿ ನೀಡುತ್ತದೆ. ಅಭ್ಯಾಸ 5, ಪರಿಪೂರ್ಣತೆಯ ಮೇಲೆ ಅಲ್ಲ, ಕೆಲಸದ ಮೇಲೆ ಗಮನ ಹರಿಸಿ. ಪರಿಪೂರ್ಣತೆ ಎಂಬುದು ಒಂದು ಅಂತಿಮ ನಿಲ್ದಾಣವಲ್ಲ. ಪರಿಪೂರ್ಣರಾಗಲು ಯೋಚಿಸುವ ಜನರು ಸಾಮಾನ್ಯವಾಗಿ ಸಿಲುಕಿಕೊಂಡು ಬಿಡುತ್ತಾರೆ.
ಆದ್ದರಿಂದ ಪ್ರತಿದಿನ ಸ್ವಲ್ಪ ಉತ್ತಮಗೊಳ್ಳುವಂತಹ ಮನಸ್ಥಿತಿಯನ್ನು ರೂಪಿಸಿ. ಸ್ಥಿರತೆ ಮತ್ತು ಕೆಲಸಕ್ಕೆ ಆದ್ಯತೆ ನೀಡಿ. ಕ್ರಮ ತೆಗೆದುಕೊಳ್ಳಲು ಕಲಿಯಿರಿ. ತಪ್ಪುಗಳಿಗೆ ಹೆದರಬೇಡಿ. ಪ್ರತಿದಿನ ಸ್ವಲ್ಪ ಮುಂದೆ ಹೆಜ್ಜೆ ಇಡಿ. ಅದು ಎಷ್ಟೇ ಚಿಕ್ಕ ಹೆಜ್ಜೆ ಆದರೂ ಸರಿಯೇ. ಈಗ ಮುಖ್ಯವಾದ ವಿಷಯ ಏನೆಂದರೆ, ನೀವು ನಿಜವಾಗಿಯೂ ಈ 5 ಅಭ್ಯಾಸಗಳನ್ನು 7 ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಬೆಳೆಸಿಕೊಳ್ಳಲು ಬಯಸಿದರೆ, ನಾನು ನಿಮಗಾಗಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್ ಅನ್ನು ತಂದಿದ್ದೇನೆ. ಅಲ್ಲಿ ನಾನು ವೈಯಕ್ತಿಕವಾಗಿ ಪ್ರತಿದಿನ ನಿಮಗೆ ಮೋಟಿವೇಶನ್ ನೀಡುತ್ತೇನೆ, ಬೆಂಬಲಿಸುತ್ತೇನೆ ಮತ್ತು ಈ ಬದಲಾವಣೆಯನ್ನು ಸುಲಭ ಮತ್ತು ಖುಷಿಯನ್ನಾಗಿ ಮಾಡುವ ಸಣ್ಣ ಸಣ್ಣ ಟಾಸ್ಕ್ ಅನ್ನು ಕೊಡುತ್ತೇನೆ. ಲಿಂಕ್ ಕೆಳಗೆ ನೀಡಲಾಗಿದೆ, ಈಗಲೇ ಸೇರಿಕೊಳ್ಳಿ. ಈ ಗುಂಪು ಕೇವಲ ನೆಪಗಳನ್ನು ಬಿಟ್ಟು ತಮ್ಮ ಜೀವನವನ್ನು ಗಂಭೀರವಾಗಿ ತೆಗೆದುಕೊಳ್ಳಲು ಬಯಸುವವರಿಗಾಗಿ ಮಾತ್ರ. ನೆನಪಿಡಿ, ಯಾವುದೇ ಎಕ್ಸ್ಟ್ರಾ ಮ್ಯಾಜಿಕ್ ಬರುವುದಿಲ್ಲ. ನಿಮ್ಮನ್ನು ಸಂಪೂರ್ಣವಾಗಿ ಬದಲಿಸಬಲ್ಲ ಶಕ್ತಿ ಇರುವುದು ನಿಮ್ಮ ಇಚ್ಛಾಶಕ್ತಿಯಲ್ಲಿ ಮಾತ್ರ. ಮತ್ತು ಇಲ್ಲಿವರೆಗೆ ಈ ವಿಡಿಯೋ ನೋಡಿದ್ರೆ ಅಂದರೆ ದಯವಿಟ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಅವರನ್ನು ಕೂಡ ಬದಲಾಗಿಸಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you for watching. Bye.